Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ತಾಲೂಕಿನ ಪರಗೋಡು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ರಾಮಸ್ವಾಮಿಪಲ್ಲಿ ಗ್ರಾಮದಲ್ಲಿ ಮೇ ಹತ್ತೊಂಬತ್ತರಂದು ಸುರಿದ ಭಾರೀ ಮಳೆಯಿಂದ ಜಯಮ್ಮರೆಡ್ಡಿಗೆ ಸೇರಿದ ಮನೆ ಕಳೆದುಕೊಂಡಿದ್ದಾರೆ. ಇವರಿಗೆ ಸೋಮವಾರ ಹೊಸ ಮನೆಯನ್ನ ದಾನಿಗಳು ನಿರ್ಮಿಸಿಕೊಟ್ಟು ಶಾಸ್ತ್ರೋಕ್ತವಾಗಿ ಗೃಹ ಪ್ರವೇಶವನ್ನ ಮಾಡಿಸಿದ್ದಾರೆ. ಮಳೆ ಸುರಿದಾಗ ಜಯಮ್ಮ ರೆಡ್ಡಿ ಮೇಲೆ ಚಾವಣಿ ಕುಸಿದು ತಲೆ ಹಾಗೂ ಕಾಲಿಗೆ ತೀವ್ರ ಗಾಯ ಆಗಿತ್ತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ರು. ನಂತರ ಮನೆ ಚಾವಣಿ ಕುಸಿತದಿಂದ ವಾಸಕ್ಕೆ ಮನೆ ಯೋಗ್ಯ ಆಗಿರಲಿಲ್ಲ. ಇದರಿಂದ ಪಕ್ಕದ ಸಣ್ಣ ಶೌಚಾಲಯದ ಕೊಠಡಿಯಲ್ಲಿ ವಾಸವಿದ್ದರು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದನ್ನ ಗಮನಿಸಿದ ದಾನಿಗಳಾದ ಗಣೇಶ ರೆಡ್ಡಿ, ಪುರಸಭೆ ಸದಸ್ಯ ಬಿಎ ನರಸಿಂಹಮೂರ್ತಿ, ವೆಂಕಟೇಶ್, ಅಪ್ಪಯ್ಯ ಬಾಬು, ಕೊಂಡರೆಡ್ಡಿಪಲ್ಲಿ ಸದಾಶಿವರೆಡ್ಡಿ, ಆರ್ ಪ್ರತಾಪ್, ವೀರ ವಿನೋದ್ ಕುಮಾರ್, ಎಚ್ ಶ್ರೀನಿವಾಸ್, ಗಿರೀಶ್ ಬಾಬು, ಬೆಸ್ಕಾಂನ ಸುಕುಮಾರ್, ಪುರಸಭೆ ಅಧಿಕಾರಿ ಅತಹುಲ್ಲಾ, ಗ್ರೀನ್ ಇಂಡಿಯಾ ಫಾರಂ ಅಧ್ಯಕ್ಷ ಸೈಯದ್ ಸಿದ್ದಿಕ್, ವೆಂಕಟೇಶ್, ಸಲ್ಮಾನ್, ಸುಬ್ಬು ಅವರ ಮನೆ ಕಟ್ಟಿಸಲು ನೆರವಾಗಿದ್ರು.
ಒಳ್ಳೆ ಕೆಲಸ. ನಾನು ಹೇಳಿಲ್ಲ, ಜಸ್ಟ್ ಮಿಸ್ ಉಳ್ದ ಅನ್ನೋದು ಈ ಕಾರಣಕ್ಕೆ ನಾನು ಮುಂಚಾರ ಬರ್ತೀನಿ.
ಸಿಮೆಂಟ್, ಇಟ್ಟಿಗೆ, ಕಲ್ಲು, ಶೀಟು ಮತ್ತು ಧನಸಹಾಯ ಮಾಡಿದ್ದಾರೆ. ದಾನಿಗಳ ಸಮ್ಮುಖದಲ್ಲಿ ಸೋಮವಾರ ನೂತನ ಮನೆಯ ಗೃಹ ಪ್ರವೇಶ ನಡೆಯಿತು.
ವೆಂಕಟೇಶ್, ಭಾರತಿ, ಕೀರ್ತಿ, ಖುಷಿ, ಕೃತಿಕ್.
ವೆಂಕಟೇಶಪ್ಪನಾಮಧೇಯಸ್ಯ, ಭಾರತಿ ನಾಮಿಹ, ಕೀರ್ತಿ ನಾಮಿಹ, ಖುಷಿ ನಾಮಿಹ, ಕೃತಿಕ್ ನಾಮಧೇಯಸ್ಯ ಸಹ ಕುಟುಂಬನಾಮಸ್ಯ ಯಜಮಾನ ಗೋತ್ರೋದ್ಭವಸ್ಯ ಸಹ
చెప్పు చెప్పు, ఏం పెండ్లి అవుతుంది కానీ.
ಸರಿ. ಪಿಂಡ್ಲೆ ಪಡವಲ್ ಗೋತ್ರ, ಪಡವಲ್ ಗೋತ್ರ.
ಪಿಂಡ ಪಡೂರು ಗೋತ್ರೋದ್ಭವಸ್ಯ ಗಣೇಶ್ ನಾಮಧೇಯಸ್ಯ, ಶ್ರೀ ನಾಮಿಹ, ವರಭವ ರೆಡ್ಡಿ ನಾಮಧೇಯಸ್ಯ, ಶಾರಿಕ್ ರೆಡ್ಡಿ ನಾಮಧೇಯಸ್ಯ ಸಹ ಕುಟುಂಬ ನಾಮಸ್ಯ ಯಜಮಾನ ಗೋತ್ರೋದ್ಭವಸ್ಯ.
ಗಣೇಶ, ಶಿರೀಷ, ವೈಭವ್ ರೆಡ್ಡಿ, ಚಾರ್ವಿಕ್ ರೆಡ್ಡಿ ಸಕುಟುಂಬ.
ಸಣ್ಣ ಕೊಠಡಿಯ ಶೌಚಾಲಯದಲ್ಲಿ ಇದ್ದ ಗೃಹ ಉಪಯೋಗಿ ವಸ್ತುಗಳನ್ನ ವೃದ್ಧೆ ಜಯಮ್ಮ ರೆಡ್ಡಿ ಹಾಗೂ ದಾನಿಗಳು ನೂತನ ಮನೆಗೆ ಸಾಗಿಸಿದ್ದಾರೆ. ಜಯಮ್ಮ ರೆಡ್ಡಿಗೆ ಮನೆ ನಿರ್ಮಿಸಲು ಆಡಳಿತ ಸಭೆಯಲ್ಲಿ ಅನುಮೋದನೆ ಪಡೆದು ಸರ್ಕಾರಕ್ಕೆ ಪತ್ರ ಬರೆಯಲಾಗುವುದು. ಮನೆಗೆ ಅನುದಾನ ಬಂದ ಕೂಡಲೇ ಮನೆ ನಿರ್ಮಿಸಿಕೊಡಲಾಗುವುದು. ದಾನಿಗಳು ನಿರ್ಮಿಸಿದ ಮನೆ ವೃದ್ಧೆ ಜಯಮ್ಮ ರೆಡ್ಡಿಗೆ ಆಸರೆ ಆಗಿದೆ ಎಂದು ಪರಗೋಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಮಣಿ ಹೇಳಿದ್ದಾರೆ.
ಹಾಗಾಗಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ಅನೇಕ ಸಂಘ ಸಂಸ್ಥೆಗಳು ಹಾಗೂ ಮಾಧ್ಯಮ ಮಿತ್ರರ ಸಹಾಯದಿಂದ ಹಾಗೂ ಸುದ್ದಿಲೋಕ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ಲ ರೀತಿಯ ಒಂದು ಪ್ರಚಾರವನ್ನು ಮಾಡಿ ಎಲ್ಲ ಅನೇಕ ದಾನಿಗಳಿಂದ ಅನುದಾನವನ್ನು ಸಂಗ್ರಹಿಸಿ ಈ ದಿನ ಜಯಮ್ಮ ರೆಡ್ಡಿ ಅವರಿಗೆ ಒಂದು ಚಿಕ್ಕದಾದ ಒಂದು ಚೊಕ್ಕದಾದ ಪುಟ್ಟದ ಪುಟ್ಟವಾದ ಒಂದು ಮನೆಯನ್ನು ನಿರ್ಮಿಸಿಕೊಟ್ಟಿರುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕೈಜೋಡಿಸಿದಂತಹ ಎಲ್ಲ ದಾನಿಗಳಿಗೂ, ಇವರಿಗೆ ಸಪೋರ್ಟ್ ಮಾಡಿದಂತಹ ಎಲ್ಲ ಗ್ರಾಮಸ್ಥರಿಗೂ ಗ್ರಾಮ ಪಂಚಾಯತಿ ಪತಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಜಯಮ್ಮ ರೆಡ್ಡಿ ಅವರಿಗೆ ಮನೆ ಇಲ್ಲದೆ ಶೌಚಾಲಯದ ಸಣ್ಣ ಕೊಠಡಿಯಲ್ಲಿ ವಾಸ ಮಾಡುತ್ತಿರುವುದು ನೋವು ತಂದಿತ್ತು. ಸ್ನೇಹಿತರ ದಾನಿಗಳ ಸಹಾಯದಿಂದ ಇದೀಗ ನೂತನ ಮನೆ ನಿರ್ಮಿಸಲಾಗಿದೆ. ಸರ್ಕಾರ ಕೂಡಲೇ ವೃದ್ಧೆ ಜಯಮ್ಮ ರೆಡ್ಡಿಗೆ ಮನೆ ನಿರ್ಮಿಸಿಕೊಡಬೇಕು ಎಂದು ಪುರಸಭೆ ಸದಸ್ಯ ಬಿಎ ನರಸಿಂಹಮೂರ್ತಿ ಒತ್ತಾಯಿಸಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಸುದ್ದಿಗೊಲ್ಲ ಸುದ್ದಿಲೋಕದಲ್ಲಿ ಪ್ರಸಾರವಾಗಿರುವಂಥ ರಾಮಸಾಂಪಲ್ಲಿಯ ಜಯಮ್ಮ ರೆಡ್ಡಿ ಅವರ ಮನೆ ಬಿದ್ದೋಗಿರುತ್ತದೆ. ಇದರ ಬಗ್ಗೆ ಎಲ್ಲರೂ ಗಮನ ಹರಿಸಿ ಅವ್ರ ಕೈಲಾದಷ್ಟು ಸಹಾಯ ಪತ್ರಕರ್ತರು ಹಾಗೂ ನಮ್ಮ ಪರಗೋಡು ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ, ಸೆಕ್ರೆಟ್ರಿ ಎಲ್ಲರ ಸಹಕಾರದಿಂದ ಈ ಒಂದು ಮನೆಯನ್ನು ನಿರ್ಮಾಣಕ್ಕೆ ಸಾಧ್ಯವಾಯಿತು.
ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.